ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಸಾಲೆ ಖಾರ ಯಾವ ರೀತಿ ಮಾಡೋದಂತ ತೋರಿಸಿದೆನು. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗಾದ್ರೆ ನಾವು ಖಾರ ಯಾವ ರೀತಿ ಮಾಡೋಣ ಮಾಡ್ತೇವೆ ಅಂತ ನೋಡೋಣ ಬರ್ರಿ. ಈಗ ನಾ ಇಲ್ಲಿ ಬೆಳ್ಳುಳ್ಳಿ ಸ್ವಚ್ಛ ಮಾಡತ್ತೇನು. ಅಲ್ಲಿ ನಮ್ಮ ಅತ್ತಿ ಮಸಾಲೆಗಳೆಲ್ಲ ಸ್ವಚ್ಛ ಮಾಡಿಕೊಡತ್ತೀರಿ ನಂಗೆ. ಹಾಗಾಗಿ ನಾ ಇಲ್ಲಿ ಬೆಳ್ಳುಳ್ಳಿ ಸೋಸಾತೀನು. ಈ ರೀತಿ ಎಲ್ಲ ಬೆಳ್ಳುಳ್ಳಿ ಸೋಸ್ಕೊಂಡಿನು. ಸೊ ಈಗ ನೋಡ್ರಿ, ಈಗ ಈ ಖಾರಕ್ಕೆ ನಾವು ಬೆಳ್ಳುಳ್ಳಿ ಜವಾರಿ ಬೆಳ್ಳುಳ್ಳಿ ಹಾಕ್ರೆ ಇನ್ನೂ ಟೇಸ್ಟ್ ಆಗ್ತೈತಿ. ನಿಮಗೆ ಸಿಕ್ಕರೆ ನೀವು ಹಾಕ್ರಿ, ನಮಗೆ ಸಿಕ್ಕಿಲ್ಲ ನಾವು ಹಾಕಿಲ್ಲ. ಈಗ ನೋಡ್ರಿ, ನಾವಿಲ್ಲಿ ಮೂರು ಕೆ ಜಿಗೆ ಆಗುವಷ್ಟು ಮಸಾಲೆಗಳ್ನ ಹೇಳಿ ಮಸಾಲೆ ಅವ್ರ ಕಡೆ ಕಟ್ಸ್ಕೊಂಡು ಬಂದೇವಿ. ಇಲ್ಲಿ ಜೀರಿಗೆ, ಶಾಜೀರ್ಗಿ, ಆಮೇಲೆ ಕಲ್ಲು ಪತ್ರಿ, ಲವಂಗ, ದಾಲ್ಚಿನ್ನಿ, ಮೆಣಸಿನ್ಕಾಳು, ಎಳ್ಳು, ಆಮೇಲೆ ಪಲಾವ್ ಎಲೆ, ಒಟ್ಟು ಏನೇನೋ ಕಟ್ಟಿ ಕೊಟ್ಟಿದ್ದಾರು. ನನಗೂ ಅದ್ರಾಗ ಒಂದೊಂದು ಹೆಸ್ರು ಗೊತ್ತಿಲ್ಲ. ಇವನ್ನೆಲ್ಲ ಯಾವ ರೀತಿ ಫ್ರೈ ಮಾಡೋದಂತ ಮುಂದೆ ನೋಡ್ರಿ, ನಾ ಹೇಳ್ತೇನೆ. ಈ ಮಸಾಲೆ ಖಾರನ ಎಲ್ಲರೂ ಒಂದೊಂದು ವಿಧಾನದಾಗ ಮಾಡ್ತಾರೆ. ಸೊ ಒಬ್ಬೊಬ್ಬರ ಮಸಾಲೆ ಎಣ್ಣೆಯಾಗ ಫ್ರೈ ಮಾಡ್ತಾರೆ, ಒಬ್ಬೊಬ್ಬರ ಒಣದನ ಹುರಿದ ಹಾಕ್ತಾರೆ. ಇಲ್ಲೇ ನಮ್ಮ ಮನ್ಯಾಗನ ನಮ್ಮ ಅತ್ತಿ ಮಾಡೋ ಖಾರಕ್ಕೆ ನಾ ಮಾಡೋ ಖಾರಕ್ಕೆ ಎರಡು ಫುಲ್ ಡಿಫ್ರೆನ್ಸ್ ಇದಾವು. ಯಾಕಂದ್ರೆ ಅವ್ರ ಮಸಾಲಿನ ಎಣ್ಣೆ ಹಾಕಿ ಫ್ರೈ ಮಾಡ್ತಿರ್ಕಿಲ್ಲ, ಬರೀ ಒಣದ ಹುರಿದ ಮಸಾಲೆ ಖಾರ ಮಾಡ್ತಿರು. ಸೊ ನಾ ಬಂದಾಗಿಂದ ಈಗ ಏಳು ವರ್ಷ ಆಯಿತು. ನಾ ನಮ್ಮ ತವ್ರ ಮನೆ ಸೈಡ್ ಹೆಂಗೆ ಮಾಡ್ತಾರಲ್ಲ ಅದೇ ರೀತಿ ಮಸಾಲೆ ಖಾರ ಮಾಡ್ತೇನೆ. ಸೊ ಅವ್ರಿಗೂ ಇದು ಇಷ್ಟ ಆಗಿ ಸೊ ಹಿಂಗೆ ಮಾಡು ಅಂಥೇಳಿ ನಮ್ಮ ಅತ್ತೆ ನನಗೆ ಮಸಾಲೆ ಹುರಿಯಾಕೆ ಹಚ್ತಾರು. ಅವರೆಲ್ಲ ರೆಡಿ ಮಾಡಿಕೊಡ್ತಾರು. ಸೊ ಮಸಾಲೆ ಹುರಿಯೋದು ಮಾತ್ರ ನಂದ ಇರ್ತೈತಿ. ಹಾಗಾಗಿ ನಾನೇ ಇಲ್ಲಿ ಮಸಾಲೆ ಅದ ಫ್ರೈ ಮಾಡಿ ಕೊಡ್ತೇನೆ. ಈಗ ನೋಡಿರಿ, ನಮ್ಮ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡ ಕಡಾಯಿದಾಗ ಎಣ್ಣೆ ಹಾಕಿ ಕೊಬ್ಬರಿನ ಚಂದಂಗೆ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ರೀತಿ ನಾವು ಕೊಬ್ಬರಿ ಫ್ರೈ ಮಾಡೋದ್ರಿಂದ ಖಾರ ಟೇಸ್ಟ್ ಆಗ್ತೈತಿ. ಕೊಬ್ಬರಿ ಎಲ್ಲ ಹುರಿದು ತಕ್ಕೊಂಡ ಮೇಲೆ ಈಗ ನೋಡ್ರಿ, ನಾನು ಪಲಾವ್ ಎಲೆ ಹಾಕಿದ್ದೇನು. ಈ ಪಲಾವ್ ಎಲೆನೂ ಸ್ವಲ್ಪ ಒಂದು ಘಮ ಬರೋವರೆಗೂ ಹುರ್ಕೋಬೇಕು. ಈ ಪಲಾವ್ ಎಲೆ ಹುರ್ಕೊಂಡ ತಕ್ಕೊಂಡ ಆದಿಂದ ಲವಂಗ, ದಾಲ್ಚಿನ್ನಿ, ಮೆಣಸಿನ್ಕಾಳು ಇವನ್ನ ಹಾಕಿ ಫ್ರೈ ಮಾಡಬೇಕು. ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕ್ರಿ. ಸೊ ಲವಂಗ, ದಾಲ್ಚಿನ್ನಿ, ಮೆಣಸಿನ್ಕಾಳು ಹುರಿಯೋತ್ ಮುಂದೆ ಕೇರ್ಫುಲ್ಲಿಯಾಗಿ ಹುರಿರಿ. ಯಾಕಂದ್ರೆ ಅವ ಎಣ್ಣೆಯಾಗ ಹಾಕಿದ ತಕ್ಷಣ ಪಟ್ ಪಟ್ ಸಿಡಿತಾವು. ಸೊ ಹಾಗಾಗಿ ಸ್ವಲ್ಪ ದೂರ ನಿಂತ ಗ್ಯಾಸ್ ಸಣ್ಣ ಇಟ್ಟು ಕೈ ಬಿಡ್ಲಾರ್ದಂಗೆ ಚಮಚಲೆ ತಿರ್ವ್ಯಾಡ್ಕೊತ ಹುರಿರಿ. ಈ ರೀತಿ ಮಾಡೋದ್ರಿಂದ ಸೊ ಸಿಡ್ಯಂಗಿಲ್ಲ. ಹಾಗಾಗಿ ಯಾವುದಕ್ಕೂ ಕೇರ್ಫುಲ್ಲಿಯಾಗಿ ಲವಂಗ, ದಾಲ್ಚಿನ್ನಿ, ಮೆಣಸಿನ್ಕಾಳು ಹುರಿಯೋತ್ ಮುಂದೆ ಚಂದಂಗೆ ನೋಡಿ ಹುರಿರಿ. ಈಗ ನೋಡಿರಿ, ನಾ ಇಲ್ಲಿ ದಾಲ್ಚಿನ್ನಿ ಹಾಕಿ ಫ್ರೈ ಮಾಡತ್ತೇನು. ಈಗ ಒಂದೊಂದಾಗಿ ಹಾಕತೇನೆ ನಾನು. ಫಸ್ಟ್ ದಾಲ್ಚಿನ್ನಿ, ಆ ನಂತರ ಮೆಣಸಿನ್ಕಾಳು, ಲವಂಗ, ಈ ರೀತಿ ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿ ಫ್ರೈ ಮಾಡ್ಕೋಬೇಕು.
ಈ ರೀತಿ ನಾವು ಎಲ್ಲ ಮಸಾಲೆಗಳ್ನ ಎಣ್ಣೆಯಾಗ ಫ್ರೈ ಮಾಡೋದ್ರಿಂದ ನಮ್ಮ ಖಾರ ವರ್ಷ ಪೂರ್ತಿ ಇಟ್ರೂ ಕೆಡೋದಿಲ್ಲ. ಸೊ ಹಾಗಾಗಿ ನಮ್ಮ ತವ್ರ ಮನೆ ಸೈಡೆಲ್ಲ ನಾವು ವರ್ಷಕ್ಕಾಗುವಟ್ಟು ಒಮ್ಮೆ ಖಾರ ಮಾಡ್ತೀವಿ. ಸೊ ಹಾಗಾಗಿ ಈ ರೀತಿನ ಮಸಾಲೆ ಹುರಿದು ಹಾಕ್ತೇವೆ ನಮ್ಮ ಸೈಡೆಲ್ಲ. ಸೊ ನೀವು ಹೆಂಗೆ ಹಾಕ್ತೀರಿ ಅಂತ ಕಮೆಂಟ್ ಮಾಡಿರಿ. ಈಗ ನೋಡ್ರಿ, ನಾನು ದಾಲ್ಚಿನ್ನಿ ಫ್ರೈ ಆದಿಂದ ಮೆಣಸಿನ್ಕಾಳು ಹಾಕಿದೇನು. ಮೆಣಸಿನ್ಕಾಳು, ಲವಂಗ, ದಾಲ್ಚಿನ್ನಿ ಆದಷ್ಟು ಇವನ್ನ ಅಗದಿ ಸಣ್ಣ ಉರಿದಾಗಿಟ್ಟ ಫ್ರೈ ಮಾಡಿರಿ. ಗ್ಯಾಸ್ ಹೈ ಇಟ್ರೆ ಇವ ಪಟ್ ಪಟ್ ಅಂತ ಸಿಡಿಯೋ ಚಾನ್ಸಸ್ ಇರ್ತೈತಿ. ಸೊ ಯಾವುದಕ್ಕೂ ಕೇರ್ಫುಲ್ಲಿಯಾಗಿ ಇವನ್ನ ಹುರಿರಿ. ಈ ವಿಡಿಯೋನ ಎಲ್ಲ ಗೃಹಿಣಿಯರಿಗೆ ಯೂಸ್ಫುಲ್ ಆಗಲಿ ಅಂತ ಮಾಡಿದೇನು. I hope ನಿಮಗೆಲ್ಲರಿಗೆ ಈ ವಿಡಿಯೋ ಇಷ್ಟ ಆಗಿರ. ಎಲ್ಲರೂ ನೀವು ಯಾವ ರೀತಿ ಮಾಡ್ತೀರಿ ಮಸಾಲೆ ಖಾರ ಅಂತಂದು ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, ನಾನು ಲವಂಗದ ಎಲ್ಲ ಫ್ರೈ ಆದಿಂದ ಅದೊಂದು ಯಾವುದು ಬೇರೆ ಐತಿ ಅದನ್ನು ಹಾಕಿ ಅದನ್ನು ಕೂಡ ಎಣ್ಣೆಯಾಗ ಫ್ರೈ ಮಾಡಬೇಕು. ಇದು ಫ್ರೈ ಆದಿಂದ ಅದೇನು ಕಲ್ಲು ಪತ್ರಿ ಅಂತ ಇರ್ತೈತಲ್ಲ, ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಕಲ್ಲು ಪತ್ರಿ ಫ್ರೈ ಆದಿಂದ ಸೊ ಕೊತ್ತಂಬರಿ ಕಾಳು ಇರ್ತಾವು, ಕೊತ್ತಂಬರಿ ಕಾಳನ್ನ ಫ್ರೈ ಮಾಡ್ಕೋಬೇಕು. ಕೊತ್ತಂಬರಿ ಕಾಳು ಲಾಸ್ಟ್ ಫ್ರೈ ಮಾಡ್ಕೋಬೇಕು, ಯಾಕಂದ್ರೆ ಕೊತ್ತಂಬರಿ ಕಾಳು ಜಾಸ್ತಿ ಎಣ್ಣೆ ಜಕ್ಕೋತಾವು. ಹಾಗಾಗಿ ಲಾಸ್ಟ್ಗೆ ಫ್ರೈ ಮಾಡೋದ್ರಿಂದ ನಮ್ಮ ಎಣ್ಣೆ ವೇಸ್ಟ್ ಆಗೋದಿಲ್ಲ. ಎಲ್ಲ ಕೊತ್ತಂಬರಿ ಕಾಳು ಚಂದಂಗೆ ಹೀರ್ಕೊಂಡು ಅದು ಎಣ್ಣೆಯಾಗೆಲ್ಲ ಚಂದಂಗೆ ಫ್ರೈ ಆಗ್ತಾವು. ಈ ಕೊತ್ತಂಬರಿ ಕಾಳನ್ನ ನಾವು ಚಂದಂಗೆ ಒಂದು ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ನು ಚೇಂಜ್ ಆಗ್ತೈತಿ. ಅಲ್ಲಿವರೆಗೂ ನಾವು ಲೋ ಫ್ಲೇಮ್ದಾಗ ಗ್ಯಾಸ್ ಇಟ್ಟು ಇದನ್ನು ನಾವು ಚಂದಂಗೆ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ಈ ಕೊತ್ತಂಬರಿ ಕಾಳು ಫ್ರೈ ಅದು ಈ ಫ್ರೈ ಆದದ್ದು ಕೊತ್ತಂಬರಿ ಕಾಳನ್ನ ಬೇರೆ ಡಬ್ಬ್ಯಾಗ ತೆಗೆದೆನು. ಆ ನಂತರ ನಾವಿಲ್ಲಿ ಎಳ್ಳು ಹಾಕಬೇಕು. ಈ ಎಳ್ಳು ಹುರಿಯುವಾಗ ನಾವು ಸ್ವಲ್ಪನೂ ಎಣ್ಣೆ ಹಾಕಬಾರ್ದು. ಹಂಗೆ ಕಾದದ ಕಡಾಯಿದಾಗ ಹಾಕಿ ಎಳ್ಳನ್ನ ಈ ರೀತಿ ಫ್ರೈ ಮಾಡ್ಕೋರಿ. ಯಾವುದಕ್ಕೂ ಕೈ ಬಿಡದೇ ಇರ್ತಿ ಎಳ್ಳನ್ನ ತಿರುವಾಡಬೇಕು, ಯಾಕಂದ್ರೆ ಹೊತ್ತೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಈಗ ನೋಡ್ರಿ, ಎಳ್ ಇಲ್ಲಿ ಎಳ್ಳು ಹುರಿದು ಈ ಎಳ್ಳನ್ನ ನಾವೊಂದು ಬೇರೆ ಪಾತ್ರೆದಾಗ ತಕ್ಕೊಂಡಿನು. ಆಮೇಲೆ ಜೀರಿಗೆನೂ ಕೂಡ ಹಂಗೆ ಒಣದ ಹುರ್ಕೋಬೇಕು, ಇದಕ್ಕೂ ಎಣ್ಣೆ ಹಾಕೋದಿಲ್ಲ. ನೋಡ್ರಿ ಯಾವ ರೀತಿ ಹುರಿಯಾತೇನು. ಇದೇ ರೀತಿ ವ ಸ್ಟೆಪ್ ಬೈ ಸ್ಟೆಪ್ಪ ನೀವು ಫಾಲೋ ಮಾಡಿ ಮಸಾಲೆ ಖಾರ ಮಾಡಿರಂದ್ರೆ ನಿಮ್ಮ ಮಸಾಲೆ ಖಾರ ತುಂಬ ಟೇಸ್ಟಿಯಾಗಿ ಆಗ್ತೈತಿ ಅಂತ ಹೇಳ್ತೇನೆ. ನೋಡ್ರಿ, ಈಗ ಜೀರಿಗೆನೂ ಫ್ರೈ ಅದು ಅದನ್ನು ನಾನು ಎಳ್ಳು ತೆಗ್ದಿಲ್ಲ, ಅದ ಬಾಂಡೆದಾಗ ತೆಗ್ಯಾತೇನು. ಈ ರೀತಿ ಎಳ್ಳ ಮತ್ತು ಜೀರಿಗೆ ಎರಡು ಒಣದ ಫ್ರೈ ಮಾಡ್ಕೋಬೇಕು. ಇವು ನೋಡ್ರಿ ಶಾಜೀರಿಗೆ ಅದಾವು, ಇವನು ಕೂಡ ಎಣ್ಣೆ ಹಾಕ್ಲಾರ್ದನ ಹಂಗೆ ಫ್ರೈ ಮಾಡ್ಕೋರಿ. ಇವನು ಎಣ್ಣೆಯಾಗ ಕರಿಯುವಂಥ ನೆಸೆಸಿಟಿ ಇಲ್ಲ.
ಈಗ ನೋಡ್ರಿ, ನಾವು ಎಳ್ಳ, ಜೀರಿಗೆ, ಶಾಹಿ ಜೀರಿಗೆ ಇವನ್ನೆಲ್ಲ ಒಣದನ ಫ್ರೈ ಮಾಡ್ಕೊಂಡು ತೆಗಿಬೇಕು. ಈ ರೀತಿ ತಕ್ಕೊಂಡಾದಿಂದ ನಾ ಇಲ್ಲಿ ಮತ್ತೆ ಕಡಾಯಿಗೆ ಎಣ್ಣೆ ಹಾಕತೇನು. ಯಾಕೆ ಹಾಕತೇನಂದ್ರೆ ಅರ್ಶಿನ ಬೇರು ಹುರ್ಕೊಳಕ ಇಲ್ಲಿ ಎಣ್ಣೆ ಹಾಕತೇನು. ಯಾಕಂದ್ರೆ ಒಬ್ಬೊಬ್ರು ಮಸಾಲೆ ಖಾರಿಗೆ ಅರ್ಶಿನ ಪುಡಿ ಹಾಕ್ತಾರು. ಸೊ ಯಾರು ಹಾಕಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅರ್ಶಿನ ಪುಡಿಕ್ಕಿಂತ ಅರ್ಶಿನ ಬೇರು ಹಾಕೋದ್ರಿಂದ ಮಸಾಲೆ ಖಾರ ಚಲೋ ಆಗ್ತೈತಿ ಮತ್ತು ಟೇಸ್ಟಿನೂ ಆಗ್ತೈತಿ. ಸೊ ಈಗ ನೋಡ್ರಿ, ನಾ ಇಲ್ಲಿ ಸ್ವಲ್ಪ ಅರ್ಶಿನ ಬೇರು ತಂದಿದ್ದು. ಅರ್ಶಿನ ಬೇರು ತಂದ ಅವನ್ನ ಕಲ್ಲಲ್ಲೇ ಸಣ್ಣಗೆ ಈ ರೀತಿ ಜಜ್ಜಿ ಆ ನಂತರ ಕಾದ ಎಣ್ಣೆಯಾಗ ಹಾಕಿ ಫ್ರೈ ಮಾಡ್ಕೋಬೇಕು. ಒಬ್ಬೊಬ್ರು ಜಾಸ್ತಿ ಅರ್ಶಿನ ಪುಡಿನ ಹಾಕ್ತಾರು, ಆದ್ರೆ ನಮ್ಮ ಕಡೆ ಎಲ್ಲ ಅರ್ಶಿನ ಬೇರು ಹಾಕ್ತಾರು. ಹಾಗಾಗಿ ನಾನು ಇಲ್ಲಿ ಅರ್ಶಿನ ಬೇರನ್ನ ಹಾಕಾತೇನಿ. ಇದನ್ನು ಹಾಕೋದ್ರಿಂದ ಖಾರ ಟೇಸ್ಟಿಯಾಗಿ ಆಗ್ತೈತಿ. ನೋಡ್ರಿ, ಈ ರೀತಿ ಎಲ್ಲ ಅರ್ಶಿನ ಬೇರನ್ನ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ನಾ ಇಲ್ಲಿ ಅರ್ಶಿನ ಬೇರೆಲ್ಲ ಫ್ರೈ ಅದು ಫ್ರೈ ಆದ ಅರ್ಶಿನ ಬೇರೆಲ್ಲ ತಕ್ಕೊಂಡ ಇಲ್ಲಿ ಕರಿಬೇವು ಫ್ರೈ ಮಾಡಕ್ಕೆ ಹಾಕಿದ್ದೇನು. ಈ ಕರಿಬೇವನ್ನ ಅಗದಿ ಖಡಕ್ ಆಗುವಂಗೆ ಫ್ರೈ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ಕರಿಬೇವು ಖಡಕ್ಕಾಗಿ ಫ್ರೈ ಆದಿಂದ ನಾ ಇಲ್ಲಿ ಅದನ್ನು ಕೂಡ ತೆಗೆದನು. ಈಗ ಲಾಸ್ಟ್ ಸ್ಟೆಪ್ ಏನಂದ್ರೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು. ಇದ್ರಾಗ ಮೇನ್ ಅಂದ್ರೆ ಇದು ಉಳ್ಳಾಗಡ್ಡಿ ಹುರಿಯೋದನ್ನ ಲೇಟ್ ಆಗ್ತೈತಿ. ಇದನ್ನು ಇಲ್ಲಿ ನೋಡ್ರಿ, ನಾನು ಎಣ್ಣೆ ಕಮ್ಮಿ ಬಿದ್ದಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಉಳ್ಳಾಗಡ್ಡಿನ ಫ್ರೈ ಮಾಡತೇನು. ಈ ಉಳ್ಳಾಗಡ್ಡಿನ ಅಗದಿ ಫುಲ್ ಫ್ರೈ ಆಗೋವರೆಗೂ ಹುರಿಬೇಕು. ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಈ ಉಳ್ಳಾಗಡ್ಡಿನ ಹುರಿಬೇಕು. ಯಾಕಂದ್ರೆ ಹಸಿ ಬಿಸಿ ಹುರಿದ್ರೆ ಖಾರ ಹಾಳಾಗುವಂಥ ಚಾನ್ಸಸ್ ಇರ್ತೈತಿ. ಹಾಗಾಗಿ ಉಳ್ಳಾಗಡ್ಡಿನ ಚಂದಂಗೆ ಫ್ರೈ ಮಾಡಿರಿ. ಈಗ ನೋಡ್ರಿ, ಮಳೆ ಇತ್ತು ನಮ್ಮಲ್ಲಿ, ಹಾಗಾಗಿ ಉಪ್ಪು ಒಣಗಾಕ ಬಿಸಿಲು ಇರಾಕಿಲ್ಲ. ಹಾಗಾಗಿ ನಾವು ಉಪ್ಪನ್ನ ಈ ರೀತಿ ಒಂದು ಪಾತ್ರೆ ಇಟ್ಟು ಅದ್ರಾಗನ ಸ್ವಲ್ಪ ಬಿಸಿ ಮಾಡತ್ತಿದ್ದು. ಈ ರೀತಿ ಬಿಸಿ ಮಾಡೋದ್ರಿಂದ ಉಪ್ಪು ಖಡಕ್ಕಾಗಿ ಆಗ್ತೈತಿ. ಹಾಗಾಗಿ ಹಿಂಗೆ ನಾವು ಉಪ್ಪು ಬಿಸಿ ಮಾಡಿದ್ದು. ಈಗ ನೋಡ್ರಿ, ನಾ ಇಲ್ಲಿ ಎಲ್ಲ ಮಸಾಲಿನ ತೋರಿಸ್ತೇನು. ಇದು ಕೊತ್ತಂಬರಿ, ಆಮೇಲೆ ಇದು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿದೆವು. ಜಜ್ಜಿ ಕೊಡ್ತೇವಿ ಮಸಿನ್ದಾಗ ಹಾಕಾಕ. ಆಮೇಲೆ ಇದು ಕೊಬ್ಬರಿ, ಆಮೇಲೆ ಇದು ಎಣ್ಣೆ, ಈ ರೀತಿ ಎಲ್ಲ ಮಸಾಲೆಗಳ ಸಪ್ರೇಟ್ ಸಪ್ರೇಟನ್ನು ಹಾಕಿ ಮಸಿನ್ಗೆ ಹಾಕಾಕ ಕೊಡ್ತೇವಿ. ಯಾಕಂದ್ರೆ ಅವರ ಖಾರ ಮಾಡಿಕೊಡವ್ರ ಈ ರೀತಿ ಎಲ್ಲ ಮಸಾಲೆಗಳು ಹುರಿದ ಸಪ್ರೇಟ್ ಸಪ್ರೇಟನ್ನು ಕೊಡ್ರಿ ಅಂತ ಹೇಳಿರ್ತಾರೆ. ಹಾಗಾಗಿ ನಾ ಇಲ್ಲಿ ಎಲ್ಲ ಮಸಾಲಿನ ಒಂದೊಂದು ಪ್ಲಾಸ್ಟಿಕ್ದಾಗ ಎಣ್ಣೆಯಾಗ ಹುರಿದದ್ದೆಲ್ಲ ಸಪ್ರೇಟ, ಆಮೇಲೆ ಒಣ ಮಸಾಲೆ ಎಲ್ಲ ಸಪ್ರೇಟ್ ಒಂದು ಪ್ಲಾಸ್ಟಿಕ, ಹಿಂಗೆ ಎಲ್ಲ ಎಲ್ಲ ಮಸಾಲೆನೂ ಸಪ್ರೇಟ್ ಪ್ಲಾಸ್ಟಿಕ್ನಾಗ ಹಾಕಿ ಕೊಟ್ಟಿನು. ಈಗ ನೋಡ್ರಿ, ಇಲ್ಲಿ ನಾ ಎಲ್ಲ ಮಸಾಲೆ ಹಾಕಾತೀನು. ಈ ಕಡೆ ನಮ್ಮ ಅತ್ತಿ ಮೆಣಸಿನ್ಕಾಯಿ ಏನು ಪುಡಿ ಮಾಡಿರ್ತೇವಲ್ಲ ಅದನ್ನು ಒಂದು ಡಬ್ಬ್ಯಾಗ ತೆಗ್ಯಾತಿರು. ಅಂದ್ರೆ ಮೂರು ಕೆ ಜಿ ಆಗುವಷ್ಟು ಒಂದು ಡಬ್ಬ ಐತೆ ನಮ್ಮಲ್ಲಿ, ಅದ್ರಾಗ ಮೆಣಸಿನ್ಕಾಯಿ ಪೌಡರ್ ಅವ್ರು ತೆಗೆದು ಕೊಡಾತಿರು. ಇಲ್ಲಿ ನೋಡ್ರಿ, ನಾವೊಂದು ಡಬ್ಬಿ ತೊಗೊಂಡ ಅದ್ರಾಗ ಎಲ್ಲ ಮಸಾಲೆನೂ ಹಾಕಾತೀನು. ಈ ರೀತಿ ಎಲ್ಲ ಸಪ್ರೇಟ್ ಸಪ್ರೇಟ ಮಾಡಿ ಕೊಡ್ತೇವೆ, ಯಾಕಂದ್ರೆ ಅವರ ಸಪ್ರೇಟ ಮಾಡಿಕೊಡಂತಾರು. ಹಾಗಾಗಿ ನಾ ಇಲ್ಲಿ ಎಲ್ಲ ಮಸಾಲೆಗಳ್ನು ಈ ಡಬ್ಬ್ಯಾಗನ ಹಾಕಿ ಕೊಡಾತೀನು. ಸೊ ಆ ಕಡೆ ಇನ್ನೂ ಉಪ್ಪು ಮತ್ತು ಉಳ್ಳಾಗಡ್ಡಿ ಆರಾಕಿಟ್ಟಿದ್ದು. ನಾವು ಈ ಮಸಾಲೆ ಖಾರಕ್ಕೆ ಅಲ್ಲ ಅದ ಹಾಕಾನಿಲ್ಲ, ಯಾಕಂದ್ರೆ ಅಲ್ಲ ನಮಗೆ ಇಷ್ಟ ಆಗೋದಿಲ್ಲ. ಅಡ್ಗೆ ಮಾಡೋತ್ನೊಂದು ಯೂಸ್ ಮಾಡ್ತೀವಿ, ಹಾಗಾಗಿ ಖಾರದಾಗೇನು ಅಲ್ಲ ಹಾಕೋದಿಲ್ಲ. ನೀವು ಹಾಕೋರಿದ್ರೆ ಹಾಕ್ಕೋಬೋದು. ಸೊ ನಮಗೆ ಇಷ್ಟ ಇಲ್ಲ, ಹಾಗಾಗಿ ನಾವು ಇಲ್ಲಿ ಅಲ್ಲನ ಹಾಕಾನಿಲ್ಲ. ಸೊ ನೋಡ್ರಿ, ನಾವು ಇದನ್ನ ಮಸಾಲೆ ಖಾರನ ಹೊರಗಡೆ ಮಷಿನ್ದಾಗನ ಹೋಗಿ ಮಿಕ್ಸ್ ಮಾಡ್ಕೊಂಬರ್ತೇವೆ. ನಾವು ಮನ್ಯಾಗ ಮಿಕ್ಸರ್ದಾಗ ಮಾಡೋದಿಲ್ಲ. ನೀವು ಬೇಕಾದ್ರೆ ಮಿಕ್ಸರ್ದಾಗೂ ಮನ್ಯಾಗನ ಮಿಕ್ಸ್ ಮಾಡ್ಕೋಬೋದು. ನಮಗೆ ಯಾಕೆ ಮನ್ಯಾಗ ಮಾಡೋಕೆ ಇಷ್ಟ ಇಲ್ಲ, ಹಾಗಾಗಿ ನಾವು ಹೊರಗಡೆ ಮಷಿನ್ದಾಗನ ಖಾರ ಮಿಕ್ಸ್ ಮಾಡಿಸ್ಕೊಂಡು ಬರ್ತೇವೆ. ನೋಡ್ರಿ, ನಾವು ಇದ್ರಾಗ ಎಲ್ಲನೂ ಒಂದು ಡಬ್ಬ್ಯಾಗ ಹಾಕಿ, ಮಸಾಲೆ ಒಂದು ಡಬ್ಬ್ಯಾಗ, ಆಮೇಲೆ ಖಾರದ ಪೌಡ್ರ್ ಒಂದು ಡಬ್ಬ್ಯಾಗ, ಈ ರೀತಿ ಎರಡು ಡಬ್ಬ್ಯಾಗ ಹಾಕಿ ಕೊಡ್ತೇವೆ. ಅವ್ರ ಎರಡೂ ಮಿಕ್ಸ್ ಮಾಡಿ ನಮಗೆ ಕೊಡ್ತಾರು. ಅವಾಗ ನಮ್ಮ ಮಸಾಲೆ ಖಾರ ಪೂರ್ತಿ ರೆಡಿ ಆಗ್ತೈತಿ. ನಮ್ಮದು ಮಸಾಲೆ ಖಾರ ಯಾವ ರೀತಿ ಆಗೈತೆ ಅಂತ ನಾನು ವಿಡಿಯೋ ಕ್ಲಿಪ್ಪಿಂಗ್ನ ಸ್ಟಾರ್ಟಿಂಗ್ನು ಹಾಕಿದೆನು, ಆಮೇಲೆ ಎಂಡನ್ನು ಹಾಕಿದೆನು. ನೋಡ್ರಿ, ನಾ ಈ ಮಸಾಲೆ ಮಾಡೋ ವಿಧಾನನ ನಮ್ಮ ಅಕ್ಕನಿಂದ ಕಲ್ತೆನು. ಯಾಕಂದ್ರೆ ನಮ್ಮ ತವ್ರ ಮನೆ ಸೈಡೆಲ್ಲ ಇದೇ ರೀತಿ ಮಸಾಲೆ ಖಾರ ಮಾಡ್ತಾರು. ಈ ರೀತಿ ಮಾಡೋದ್ರಿಂದ ಮಸಾಲೆ ಖಾರ ವರ್ಷ ಪೂರ್ತಿ ಇಟ್ರೂ ಹಾಳಾಗೋದಿಲ್ಲ. I hope ನಿಮಗೆಲ್ಲರಿಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೇನಿ. ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿರ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.